Audio Jungle.
TEJ PRABHU NEWSಗೆ ಸ್ವಾಗತ. ಹುಕ್ಕೇರಿ ಮತಕ್ಷೇತ್ರದ ಕೈಗಾರಿಕಾ ಗ್ರಾಮ ಕನಗಲಾದಲ್ಲಿ ಇರುವ ಹೊಸ ಕೆರೆಗೆ ಇಂದು ಬಾಗಿನ ಅರ್ಪಣೆ ಮಾಡಲಾಯಿತು. ಮೊದಲಿಗೆ ವೆಂಕಟೇಶ್ ಪೂಜಾರಿ ಇವರು ವಿಧಿವಿಧಾನಪೂರ್ವಕ ಪೂಜೆ ಸಲ್ಲಿಸಿ ಮಂಗಳಾರತಿ ಹೇಳಿ ಪರಟಿಗೆ ಸಜ್ಜಾಗಿ ಮಾಡಿದರು. ಮಾಜಿ ಸಂಸದರು, ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷರು ರಮೇಶ್ ಅಣ್ಣಾವಿ ಕತ್ತಿ ಇವರ ಅಮೃತಹಸ್ತದಿಂದ ಹೊಸ ಕೆರೆಗೆ ಬಾಗಿನ ಅರ್ಪಣೆ ಮಾಡಲಾಯಿತು. ದಿವಂಗತ ಉಮೇಶ್ ಅಣ್ಣಾವಿ ಕತ್ತಿ ಇವರ ಪ್ರಯತ್ನದಿಂದ ರೈತರ ಸಲುವಾಗಿ ಅಂತರ್ಜಲ ಮಟ್ಟ ಹೆಚ್ಚಿಸಲು ಹೊಸ ಕೆರೆಯನ್ನು ನಿರ್ಮಿಸಿದರು. ಈ ವರ್ಷ ಹಿರಣ್ಯಕೇಶಿ ನದಿಯಿಂದ ಕೆರೆ ತುಂಬಿಸಿ ಮತ್ತು ಈ ಸಲ ಉತ್ತಮ ಮಳೆಯಿಂದ ಎರಡೂ ನೀರು ಬಂದ ಕಾರಣ ಹೊಸ ಕೆರೆ ಉತ್ತಮ ರೀತಿಯಿಂದ ತುಂಬಿ ತುಳುಕುತ್ತಾ ಸೊಂಡಿ ಬಾಯಿಯಿಂದ ನೀರು ಹೊರ ಹರಿಯುತ್ತಾ ಇದೆ. ಇದರಿಂದ ಈ ಭಾಗದ ಗ್ರಾಮಸ್ಥರಿಗೆ, ರೈತರಿಗೆ ಹರ್ಷ ತಂದಿದೆ. ಕೆರೆಗೆ ಬಾಗಿನ ಅರ್ಪಣೆ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಸದಸ್ಯರು, ರೈತರು ಮತ್ತು ಗ್ರಾಮಸ್ಥರು ಪಾಲ್ಗೊಂಡಿದ್ದರು. TEJ PRABHU NEWS, Kanagala.
ಜಯ ದೇವಿ ಜಯ ದೇವಿ ಜಯ ಮಹಿಷಾಸುರಮರ್ದಿನಿ ಸರ್ವರೀಶ್ವರ ವರದೆ ತಾರಕ ಸಂಜೀವನಿ ಜಯ ದೇವಿ ಜಯ ದೇವಿ. ಜಯ ದೇವಿ ಜಯ ದೇವಿ ಜಯ ಮಹಿಷಾಸುರ ತಾರಕ ಸಂಜೀವನಿ ಜಯ ದೇವಿ ಜಯ ದೇವಿ ಜಯ ಮಂಗಲಂ ಜಯ ನಮ
Next God on earth.
ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಮಹಾದೇವ Ganga ಮಾತಾ.
Mahadeva ಜೈ. ಏಕ್ ಮಿನಿಟ್.
ನೀವು ಹಿಂದಾಗ.
ಏಕ್ ಮಿನಿಟ್.
ಸರ್ ಸರ್ ಅಲ್ಲ, ಏಕದ ಮಿನಿಟ್.
ಬಂದಿದ್ದಲ್ಲ ನೀವೇನೋ ಮೀನಾ ಬಿಡಾಕತ್ತೀರಿ. ಇಲ್ಲಿ ಗಮ್ಮತ್ ನೋಡ್ದಲ್ಲ. ನಮ್ಮ ಗುಂಡ್ರ ಆಗ್ತೈತೆ.